ಬೆಕ್ಕಿನಂಗ ಮುಚ್ಚಿಟ್ಟಾನ ಅಲ್ಲಿ.
ಯಾಕ ಹೇಳಕ್ ಬರುದಿಲ್ಲನ?
ಆ ಇವನ್ ದಗದ್ ಹೆಂಗ ನಡೆದ್ರ ಹೇಳ್ರಿ, ಕಣ್ಣಾಗ ಹಾ ಹಳ್ಳಿ ಬೀಳಲ್ಲ, ಕುಂಡ್ಯಾಗ ಊದ್ಕೊಳ್ಳೋ ದಗದ್ ನಡೆದ ಇವಂದು.
ಹಾ,
ಇವ್ರ ದಗದ್ ಹಿಂಗೆ ಹಳ್ಳಿ ಎಲ್ಲಿ ಬೀಳ್ತದ
ಹೌದೌದು
ಸುಳ್ಳು ಅಲ್ಲಿ ಆದ ಬರ.
ಕಣ್ಣಾಗ.
ಹೌದವ.
ಏ ಕಲತ ಹೊಂಟ್ರ ಜುಂಡಿಲಿ ನಿಮ್ಮ ಸ್ವಂಡಿ ಹೊಡೆದಾರೋ.
ಹೇಳಿ
ಏ ಗಂಡ ಹೆಚ್ಚ ಅಂತ ಬಂಡ ಮಾಡವ್ರೆ
ಹುಟ್ಟಿರೇನ ದಾಳಿಲೆ ಆಗಿ ಆಗ ಆಗಿ ಆಗ ಆಗಿ. ಮತ್ತೇನಾಯ್ತು ತಂಗಿ?
ರೊಕ್ಕದ ಆಸೆಕ್ಕಾಗಿ ಸಿಕ್ಕಂಗ ಬ.
ಹೌದು.
ಏ ಯಾವ ಕಲ್ಸ್ಯಾನೋ ಹಲ ತಗದ್ ಹಾಕ್ರೋ ಅಂತ ದೂರ.
ಕಾಟ ಚಾಟ
ಏ ಬೀಜಿನ ಮಕ್ಕಳ ಭೂಮಿ ಮ್ಯಾಲ ನಿಂದ್ರ
ಬಯಲಿಗೆ ಕಟಗೋರ ಮಾಟ, ಬಯಲಾಗ ಕಟಗೋರ ಮಾಟ, ಬಯಲಾಗ ಮಾಟ ಆಗಿ ಆಗ ಆಗಿ ಆಗ ಆಗಿ.
ಮೂರು ಮಂದಿ ಬೈಲಾಗ ಕಣದಾಳದವ್ರ ಬೈಲಾಗ ಕಟಗೋರ್ಯೋ. ಸೀರ್ಯಾಗ ಹುಟ್ಟಿ ನಿನ್ನ ಶೀಲೇನ
ಹೌದುವ.
ಏ ಆಕಾರದಿಂದ ಅರಬಟ ಪರ ಬ್ರಹ್ಮನ ತಾಯಿ ನಮಗ.
ಕಾಟ
ಏ ಭೂಮಿ ಬೆಟ್ಟ ಬೈಲು ಒಳಗ ತಿರಗತ ಯಾವ ಗಂಡ ಮರ ಇನ್ನೇಮಿ ಹೇಳೋ ಯಾವ ಗಂಡ
ಮರಕಾಟ ಯಾವ ಗಂಡ ಮರಕಾಟ ಆಗಿ ಆಗ ಆಗಿ ಆಗ ಆಗಿ.
ಒಂತ್ರ ಭೂಮಿ ಬೇಕ ನಿಂತ್ರ ಭೂಮಿ
ಹೌದವ.
ಏ ಸತ್ರ ಭೂಮಿ ಸಂಗ ಈ ಭೂಮಿ ಹೆಂಗೋ ಅಲ್ಲಿ ಮಾ.
ಸಂಗಾಟ ಗಾಟ
ಏ ಭೂಮಿ ಆಗ ಹುಟ್ಟಿ ಭೂಮಿನಿಂದ ಆಡ್ತೀರಿ ಅಂತವ್ರ ನೀವಪ್ಪ.
ಬೆಟ್ಟಾಗಿ ಆಗ ಆಗಿ ಆಗ ಆಗಿ.
ಏ ಭೂಮಿ ಆಗ ಹುಟ್ಟಿ ಭೂಮಿನಿಂದ ಆಡ್ ಅಂತವ್ರ ನೀವ.
ಏ ಎಂತಾದ್ರು ನೀವು ಪ್ರಾಪಿಟಾಗಿ ಆಗ ಆಗಿ ಆಗ ಆಗಿ.
ಎದಿ ಮ್ಯಾಲ ಮಲೆ ಇಟ್ಟುಕೊಂಡ ತಿರಗವ ಗಂಡಸ ಏನೋ ಹೆಸರಿಗೆ ಮಲಿ ಆ ಮಲಿಯ ಒಳಗ ಹಾಲಿ ನನ್ನ ಹಾಲ ಕುಡಿಯಲಾರ್ದ ನೀನು ಜೋಪಾನ.
ಅಲ್ಲ ಲಿಲ್ಲ ಆಗಿಲ್ಲ
ಈ ಭೂಮಿ ಅನ್ನ ಉಂಡ ಬಳಿಕ ಚೈತನ್ಯ ಬಂತ ದೇಹ ಕಾಮನಾಟ ಮೂಲ ಗರ್ಭ ಗರ್ಭ.
ಬಳಿಕ ಆಗ
ಆಮೇಲೆ ಗಂಡ ಬಂದ ಹೆಣ್ಣಿಗೆ ಕೂಡಿರಬೇ
ಬೇಕು ಬೇಕು ಆಗ ಆಗಿ ಆಗ ಆಗಿ.
ಕೂಡಿರಬೇಕು. ಆಮೇಲೆ ಗಂಡ ಬಂದ ಹೆಣ್ಣಿಗೆ ಕೂಡಿರಬೇಕು
ಬೇಕು
ಕೂಡಿರಬೇಕು ಆಗಿ.
ಅದಕ್ಕೆ ಏನ್ ಹೇಳ್ತಾರಪ್ಪ?
ಏನಂತ ಹೇಳ್ತಾರ ತಂಗಿ?
ಎದಿ ಮ್ಯಾಲ ಮಲಿ ಇಟ್ಟುಕೊಂಡ ತಿರುಗಾವ ಗಂಡಸ ಏನೂ ಅಲ್ಲ, ಹೆಸರಿಗೆ ಮಲಿಯ ಮಲಿಯ ಒಳಗ ಹಾಲಿಲ್ಲ, ನನ್ನ ಹಾಲ ಕುಡಿಯಲಾರ್ದ ನೀನು ಜೋಪಾನ ಆಗಿಲ್ಲ, ಈ ಭೂಮಿ ಅನ್ನ ಉಂಡ ಬಳಿಕೋ ಚೈತನ್ಯ ಬಂತದೆ ಹಕ್ಕೋ, ಕಾಮನಾಟ ಮೂಲ ಗರ್ಭಕ್ಕೋ.
ಅಲ್ಲ, ಇಲ್ಲ, ಆಗಿಲ್ಲ, ಬಳಿಕ ಹೌದಲ್ಲ, ಓ
ಯಾವಾಗ ಕಾಮ ಚಾಲು ಆತು ನಿನ್ನಲ್ಲಿ?
ಯಾವಾಗ ಯಾವ?
ಯಾವಾಗ ನನ್ನ ಭೂಮಿ ಒಳಗಿನ ಅನ್ನ ಉಂಡದಿ ಅವಾಗ ನಿನ್ನಲ್ಲಿ ಕಾಮ ಉತ್ಪತ್ತಿ ಆಗ್ಯದ.
ಹೌದು ಹೌದ್ರಲ್ಲ,
ಹೌದು
ಆಮ್ಯಾಲ ಬಂದ ಗಂಡ ಹೆಣ್ಣಿಗೆ ಕೂಡ್ಯದ
ಹೌದು.
ಹೌದಲ್ಲ, ಏನೂ ಇಲ್ಲ,
ಅನಕತಕ
ಏನೂ ಇಲ್ಲ
ಏನೂ ಇಲ್ಲ.
ಕೆಲಸ ಇಲ್ಲ ನಿಂದ ತ್ಯಾಕ.
ಇಲ್ಲ ಇಲ್ಲ ಇಲ್ಲ. ಹೌದು
ಹೌದು
ಮೊದಲು ನಾನು ಅನ್ನ ಉಣಬೇಕ, ಉಂಡ ಬಳಕ ನಿನ್ನಲ್ಲಿ ಕಾಮನಾಟ ಚಾಲು ಆತ.
ಹೌದು. ಅವಾಗ ಆಗ್ಯದ.
ಹೌದು ಹೌದು.
ಅದಕ್ಕೆ ಇನ್ನೊಂದು ಮಾತು ಕೇಳೇನ್ರಿ.
ಇನ್ನೊಂದು ಮಾತು ಯಾವ್ದ್ರಿ?
ಏ ಎಲ್ಲ ಅವನಿಂದ ಆಗೈತೆ ತಿಪ್ಪ.
ಹಾ, ಎಲ್ಲಿದಾಗ್ತೈತಿ ಮುಂದ?
ಹಾ, ರಾಮದೇವನ ಸುದ್ದಿ ಹೇಳತ್ತೇನ.
ಹಾ, ಹೇಳ್ತಾನು.
ರಾಮದೇವನ ಸುದ್ದಿ ಹೇಳಿದ ತಮ್ಮ, ಅದ ವಿಷಯದೊಳಗೆ ಇನ್ನೊಂದು ಕೇಳಿ ನಿನಗನ.
ಹಾ ಹಾ, ಏನಂತ ಕೇಳಿದೇವ್ರಿ ಅವಂಗ?
ರಾಮ ಸೀತಾನ ಲಗ್ನ ಆಗ್ಬೇಕಾದ್ರೆ ಸೀತಾನ ವಯಸ್ಸೆಟ್ಟಿತ್ತು, ರಾಮನ ವಯಸ್ಸೆಟ್ಟಿತ್ತು ಅಂತ ಕೇಳೀನಿ.
ಹೌದು, ಎಲ್ಲ ಬೆಕ್ಕಿನಂಗ ಮುಚ್ಚಿಟ್ಟಾನ, ಬೆಕ್ಕಿನಂಗ ಮುಚ್ಚಿಟ್ಟಾನ ಅಲ್ಲಿ.
ಕೇಳಿದೇವ್ರಲ್ಲ.
ಯಾಕ ಹೇಳಕ್ ಬರುದಿಲ್ಲನ?
ಹಾ, ಇವನ್ ದಗದ್ ಹೆಂಗ ನಡೆದ್ರೆ ಹೇಳ್ರಿ.
ಹಾ,
ಕಣ್ಣಾಗ ಹಾ ಹಳ್ಳಿ ಬೀಳಲ್ಲ, ಕುಂಡ್ಯಾಗ ಊದ್ಕೊಳ್ಳೋ ದಗದ್ ನಡೆದ ಇವಂದು. ಇವ್ರ ದಗದ್ ಹಿಂಗೆ ಹಳ್ಳಿ ಎಲ್ಲಿ ಬೀಳ್ತದ
ಹೌದು ಹೌದು
ಅಲ್ಲಿ ಆದಾತು.
ಕಣ್ಣಾಗ.
ಇಲ್ಲಿ ದ್ರೌಪದಿ ಬಂದಳು.
ಹಾ ಹೌದು,
ಆ ದ್ರೌಪದಿ ನಕ್ಕದಕ್ಕಾಗಿ ಆಕಿನ ಎಳ್ಕೊಂಡು ಬಂದ್ರತ್ತ.
ನೋಡು ದಗದ.
ಹೇಳ್ತಾರ.
ಮತ್ತ ಐದು ಮಂದಿ ಗಂಡ ಇರ್ಲಕ್ಕಾಗಿ ಆರನೇದವನ ಮ್ಯಾಲ ಮನಸ್ಸು ಮಾಡ್ತೀರಿ, ನಿಮ್ಮ ಪದ್ಧತಿ ಏನು?
ಹೌದು, ಹೇಳ್ ಕೇಳ್ತಾನ.
ಹಾ
ಏ ಹುಚ್ಚ, ಮನಸ್ಸು ಮಾಡಿಲ್ಲ ಆಕಿ ಬರೇ ಒಂದು ಮಾತಂದದಕ್ಕಾಗಿ ಆಗೈತಿ ಅದ.
ಹಾ ಹೌದು, ಹೆಂಗ್ರಿ?
ಯಾವ ನೀರಲ್ಲಿ ಹಣ್ಣು ಹರಿದಾಗ ಇವ ಭೀಮ ಹರಿದಿದ್ದಲ್ಲ, ಕೃಷ್ಣ ಬಂದ ಹೊಳ್ಳಿ ದೇವದ ಒಬ್ಬ ಋಷಿ ಅದಾನ, ಮೂರು ವರ್ಷಕ್ಕೊಮ್ಮೆ ಇದನ್ನ ಒಂದ ಹಣ್ಣು ತಿಂದ ತಪ ಮಾಡ್ತಾನವ.
ಹೌದು ಹೌದು, ಮಾಡ್ತಿದ್ದ.
ಈ ಹಣ್ಣು ತಿಂದ ತಪ ಮಾಡ್ಬೇಕು, ಈ ಹಣ್ಣು ಹರಿದದೇನದು ಗೊತ್ತಾದ್ರ ಶ್ರಾಪ ಕೊಡ್ತಾನ, ನಾಳೆ ಕೆಲಸ ಕೆಡ್ತೈತಿ ಅಂತ ಹೇಳಿ ಹೊಳ್ಳಿ ಇದನ್ನ ಹಣ್ಣು ಹಚ್ಚನ ಬರ್ರಿ ಅಂದಾಗ ಒಬ್ಬೊಬ್ಬರ ಒಬ್ಬೊಬ್ಬರು ಒಂದೊಂದು ಅಂದಂದ ಚೋಟಿ ಚೋಟಿ ಹಣ್ಣು ಮ್ಯಾಗ ಹೈತ.
ಹೌದು. ಹಾ ಹಾ, ಹತ್ಯದ
ಅವಾಗ ಇನ್ನೊಂದು ಗಳಿಗೆ ಇನ್ನೊಂದು ಚೋಟಿ ಉಳಿದಾಗ ಕೃಷ್ಣ ದ್ರೌಪದನ ಕೇಳ್ತಾನ, ತಂಗಿ ಮತ್ತ ಎಲ್ಲಾರು ಜರ ಜರ ತಮ್ಮ ಮನುಷ್ಯನಂದ ಹೇಳ್ಯಾರು, ಹಣ್ಣು ಹೋಗೈತಿ ಮ್ಯಾಲಕ್ಕ, ಮತ್ತ ನಿನ್ನ ಮನುಷ್ಯನ್ಯಾಗ ಅದು ಏನ್ರಿ ನಿನಗ್ ಕಷ್ಟ ಬಂದಾಗ ಅಂದದು ಅನ್ಕೊಂಡಿದ್ದೆ ಅಂದ್ರೆ ಹೇಳಂದವ.
ಉಳಿದಿತ್ತು. ಏನಂತ? ಹಾ ಹಾ, ಹೋಗ್ಯಾದ, ಬ್ಯಾಕ್ ಹೋಗ್ಯಾದ. ಹೇಳು ಏನಂತಾಳ?
ಅವಾಗ ಅಂದಳಕಿತ್, ಏನ ಐದು ಮಂದಿ ಗಾಂಡ್ರಿದ್ರ ಯಾರು?
ಹಾ, ಇದ್ರ ಖರೆ. ಹಾ,
ನಕುಲ, ಸಹದೇವ, ಭೀಮ, ಧರ್ಮ, ಅರ್ಜುನ.
ಅರ್ಜುನ
ದುಶ್ಯಾಸನ ಸೀರಿ ಸೆಳೆಯುವಾಗ ಒಬ್ಬ ಎದ್ದು ನನ್ನ ಬಿಡಿಸಲಿಲ್ಲ.
ಚಳಿಯುವಾಗ ಬೆಳೆಸಲಿಲ್ಲ.
ಅವಾಗ ಒಂದು ಮಾತಂದನೆ ಅಂದಳಕೆ, ಇವ್ರ ಐದು ಮಂದಿ ಜಾಗನ್ಯಾಗ ಜರ್ ಕರ್ ಕರ್ನ್ ಇದ್ದಿದ್ರೆ ಈ ಮಗನ ಮಾರಿ ನೋಡ್ತಿದ್ರ ಆತ ಒಂದು ಮಾತನ್ನ ಅಂದನೆ ಅಂದಳಕೆ.
ಏನಂತ? ಹೌದು ಅಂದಾಳ.
ಅಂದದಕ್ಕಾಗಿ ಉರುಪಾಟಿ ತುಂಬಾಗಿ ಹೋಗಿ ಹತ್ತುಕೊಂಡು ಬಿಡುತ್ತ ನೋಡ ಮ್ಯಾಲ ಗಿಡಕ್ಕ.
ಹೌದು, ಖರೆ ಅದ.
ಹಾ, ಆಕೆ ನನ್ನ ಮ್ಯಾಲ ಮನಸ್ಸು ಮಾಡ್ಯಾಳೋ ಏನೋ, ಮಂಚ ಕರ್ದಾಳೋ ಏನೋ, ನನ್ನ ಕಡೆ ಹೋಗ್ಯಾಳೋ, ಬಡಸ್ಕೊಂಡ ಸಾತಿಯೋ ನಿನ್ನ ಎಲ್ಲಿದ ನಿನ್ನ ಪರದೇಶಿ ನಾಡಾಗಿಲ್ಲ ಹೀಗೆ ಹೇಳಿ ಹರದೇಶಿ.
ಹೌದು. ಇಲ್ಲ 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 ಇಲ್ಲ, ಹಿಂಗೆ ಮಾಡಿ ಎಲ್ಲರೇ. ಹೌದು,
ಹೌದು ಹೌದೇವ.
ನಾವೊಂದು ಕೇಳೋದು ಬೇರೆ, ಕಿವ್ ಒಂದು ಹೇಳ್ಕೊತ ಬೇರೆ ಬರ್ತಾನ.
ಹೇಳುದು ಬೇರೆ
ಒಟ್ಟ ನಮ್ಮವ್ರು ಅದನ್ನ ಸೀರೆ ಕೊಟ್ಟಾರು, ನಮ್ಮವ್ರು ಇಲ್ಲಿ ಸೀರೆ ಕೊಟ್ಟಾರು.
ಕೊಟ್ಟಾರು.
ಎಲ್ಲಿ ಕೊಡ್ತಾನ?
ಸೀರೆಯಾಗಿನ ಸೂರ ನಡಿ ಬವಲಾದಿ ಊರಾಗ ತೋರಿಸ್ತ ನಿನಗೆ, ಬಹಳ ದೂರ ಬೇಡ.
ಹಾ, ನಡಿ ಬಬಲಾದಿ.
ಹೌದಾ?
ಇದ ಕಲಿಯುಗದೊಳಗನ ಸದಾಶಿವಮೂರ್ತಿಯನ್ನ ತೇರಿ ಎಳಿಬೇಕು, ನಿಮ್ಮ ಅಪ್ಪನ ತೇರಿ ಎಳಿಬೇಕಾದ್ರೆ
ಹೇಳ್ರಿ. ಏ
ಹಾ
ಹಂಗ ಎಳೆಯಂಗಿಲ್ಲ.
ಹೆಂಗ?
ತೇರಿಗೆ ಮ್ಯಾಲ ಕಳಸಕ್ ನಮ್ಮ ಚಂದ್ರವನ ಪಡಿಕೆ ಸುತ್ತಬೇಕ.
ಹೌದು, ಶೀರಿ ಸುತ್ತಾರ.
ಹೌದು.
ಅಂದ್ರ ಗೊಳ್ಳಂಗ ಗೊಚ್ಚಂಗ ಗೊಳ್ಳಂಗ ಗೊಚ್ಚಂಗ ಎದ್ದತ್ತು ನಿನ್ನ ತೇರ.
ಅವಾಗ ತೇರ್ ಸಾಕ್ತದ.
ಒಟ್ಟ ಸೀರೆ ಬ್ಯಾಡನ ಮತ್ತ ಸೀರೆ ಯಾಕೆ ಸುತ್ತಗೋತಿ ಅಲ್ಲಿ?
ಏ ಶೀರಿ ಬೇಕೇ, ಶೀರಿ ಬೇಕೇ.
ಬರೇ ಒಂದು ಸಣ್ಣ ಕಂಟಿ ಮ್ಯಾಗ ಒಂದು ಸೀರೆ ಹೋಗಿದ್ರೆ ಮೂರು ತಿಂಗಳು ನಿದ್ದೆ ಮಾಡಂಗಿಲ್ಲ ಹಿಂದೆ ಸೂರು ಬಡಿಯಾವ.
ಹೌದು, ಹೊಳ್ಳಿ ಹೊಳ್ಳಿ ಹೋಗ್ತಾವ್ರಿ ಕಟ್ಟಿ ನೋಡ್ಲಿಕ್ಕೆ.
ಹೊಳ್ಳಿ ಹೊಳ್ಳಿ ನೋಡ್ತಿರ್ತಾನ ಅದನ್ನ ನಾನು ನೋಡಿ ಎಲ್ಲ ಐತಿದ ಹೇಳಿ.
ಹಾ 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 ಹೋಗ್ಲಿ.
ಅದಕ್ಕ ಅದಕ್ಕೆ ಹೇಳ್ತಾರಪ್ಪ ಕವಿಗಳ,
ಏನಂತ?
ಏನಂತವ?
ಎಲ್ಲ ನನ್ನಿಂದ ಆಗೈತೆ ಅಂತ ಹೇಳ್ತಿ ತಮ್ಮ. ನೋಡುನು ಶಾನೆ ಬಾಳ ಇದ್ದಂಗ ಕಾಣ್ತಿದ್ರ ಜವಾಬ್ ಮಾಡ್ತಾನ ನೋಡುನು ಬಂದ.
ಆ ನೋಡೋಣ್ರ ಮಾಡ್ಲಿ, ಹೆಂಗ್ ಮಾಡ್ತಾನ ನೋಡೋಣ.
ಅದಕ್ಕ ನಡಿಲಿ. ಮಹಾರಾಷ್ಟ್ರ ಭಾಗಕ್ಕ ಅಂದೇವಾಡಿ ಪ್ರಭ, ಅಕ್ಕಲಕೋಟ ತಾಲೂಕದಾಗ ಭೀಮಾ ನದಿಯ ದಂಡೆ, ಮಹಾದೇವಿ ತಾಯಿ ಮಹಾಶಾರದಾಂಬೆ ಬ್ಯಾಂಬ ಪದ ಹಚ್ಚಬೇಕಾದಾರಕೋ ಈ ತರಕ ಇರಲಿ ಕಡಿತನಕೋ, ನೆಪ ಹಾರಿ ಹೇಳಬಾರ್ದ ಪರಕೋ ನೀನು ಪರಕೋ.
ಬಾಲ ದಾಡಿ ಮ್ಯಾಲ ಬಾಲ ನಾಲ್ಕೋ ತನಗೋ ದರಗೋ ಪರಗೋ
ತೇರ್ ಬಿದ್ರ ಓದ ನಿನ್ನ ಬಿಗಿತೀವ ಬೇವಿನ ಮರ, ಬೇವಿನ ಮರಕೋವಾಗಿ. ತೇರ್ ಬಿದ್ರ ಓದ ನಿಮ್ಮನ ಬಿಗಿತೀವ ಬೇವಿನ ಬೇವಿನ ಮರಕೋವಾಗಿ. ಕಂದ ಕಾಶಿಮನ ಪ್ರಾಸದ ಪದಗ
ಹೌದು.
ಏ ಅಳದ ವೈರ ಬಂಡಿಲಿ ನಿಮ್ಮ ಎದ್ಯಾಗ ಹೊಡೆದಂಗ ಗೊಂಡಿಲಿ. ಏ ಗಂಡ ಹೆಚ್ಚ ಅಂತ ಬಂಡ ಮಾಡಿ ಹುಟ್ಟಿದೇನೋ ತಮ್ಮ ನೀನು ಹುಟ್ಟಿದೇನೋ.
ಬಂದ ಮಾಡಿ ಹೊಂಟಿರೇನ ಬಾಳಿಲೆ ಹೊಟ್ಟಿರೇನ ಬಾಳಿಲೆ ಆಗಿ ಆಗ ಆಗಿ ಆಗ ಆಗಿ.
ಜೀವಾತ್ಮ ಬಾಳ ದೊಡ್ಡದೈತೆ ಅಂತ ಹೇಳ ನೋಡಿ.
ಹಾ, ದೊಡ್ಡದತ್ರಿ ಜೀವಾತ್ಮ
ಹಾ, ಶರೀರ ಅಂದ್ರ ಕಮ್ಮಿ ಐತೆ, ಜೀವಾತ್ಮ ಅಂದ್ರ ದೊಡ್ಡದೈತೆ.
ಬಾರ್ದು
ಅಂತ ಹೇಳ್ತಾನೆ ಜೀವಾತ್ಮ.
ನಿನಗ ಧಾರವಾಡ ಗುಳಿಗೆ ಅದ ಮುಗ್ದವನ?
ಏ ಮುಗ್ದವ ಮೂರು ಮಂದಿ
ವಿಚಾರ ಮಾಡೋ ಮಾತೈತಿ.
ಹೆಂಗ್ರಿ?
ಜೀವಾತ್ಮ ಎಲ್ಲಿದಾನ ಅಂತೇಳಿ ಅವನು ಹುಡುಕ್ಯಾಡ್ಕೊತ ನನ್ನ ಶರೀರ ಹೋಗಿಲ್ಲ.
ಇಲ್ಲ
ಶರೀರನು ಮನಿ ಎಲ್ಲೈತಿ ಅದನ್ನ ಹುಡುಕ್ಯಾಡ್ಕೊತ ನೀ ಬಂದಿ.
ಬಂದಾರ.
ಬಂದಾನ.
ಮೊದಲ ಪಿಂಡ, ಆಮ್ಯಾಲ ಪ್ರಾಣ.
ಹೌದ, ಪ್ರಾಣ
ಪಿಂಡ ಮೂಡಿದ ನಾಲ್ಕನೇ ತಿಂಗಳಿಗೆ ಬಂದು ನಿನ್ನ ಪ್ರಾಣ ಕೂಡ್ಕೊಂಡದ. ಹಿಂಗ ಕ್ವಾರಳ್ಳಿಯವ್ರ ಪದ ಮಾಡಿಟ್ಟಾರ.
ಮಾಡಿಟ್ಟಾರಲ್ಲ.
ಮೊದಲಿಗೆ ಪಿಂಡ ಮೂಡುವುದು, ಆಮೇಲೆ ಪ್ರಾಣ ಕೂಡುವುದು, ಇದರೊಳಗ ಹಿರಿದು ಯಾವುದು, ಸಣ್ಣ ದೊಡ್ಡದು ಯಾವುದು ನಿನಗ ನಾನು ಕೇಳುವುದು.
ಹೌದು ಹೌದು ಹೌದು, ಕೇಳುವುದು.
ಯಾಕಂದ್ರ ಮನಿ ಇದ್ದಾಗನ ಬಾಡಿಗೆ ಕುಂಡ್ಲಕ್ ಬರ್ತೈತಿ.
ಸರಿ. ಏ ಮನಿ ಇರ್ಲಿಕ್ಕಂದ್ರ ಏ ಅಲ್ಲಲ್ಲಿ ಬಾಡಿಗೆ.
ಮ ಮನಿ ಇರ್ಲಿಕ್ಕಂದ್ರ ಎಲ್ಲಿರ್ತಿ? ಮ ಜೀವಾತ್ಮ ದೊಡ್ಡದ ಜೀವಾತ್ಮ ದೊಡ್ಡದ ಅಂತ ಹೇಳ್ತಿ.
ಹೌದು
ನಿನ್ನಲ್ಲಿರೋದು ಜೀವಾತ್ಮನ, ನನ್ನಲ್ಲಿರೋದು ಜೀವಾತ್ಮನ, ಇವೆರಡು ಗಂಡ ಆದುಲ್ಲ.
ಹೌದು, ಜೀವಾತ್ಮನೇ ಗಂಡ ಅದಲ್ರಿ.
ಮ ಎರಡು ಕೂಡಿಸ್ಕೇಸಿಂದ ಲಗ್ನ ಮಾಡಿ ಮಕ್ಕಳ ಹೆಂಗ ಮಾಡುದ?
ಹಂಗೆ ಹಂಗ ಹಾಕದ
ಜೀವಾತ್ಮ ಗಂಡ ದೊಡ್ಡದೈತಿ ಅಂತ ಹೇಳ್ತಿ.
ಹೇಳ್ತಾನ.
ನಿನ್ನಲ್ಲಿರೋದು ಅದ, ನನ್ನಲ್ಲಿರೋದು ಜೀವಾತ್ಮನ.
ಅದ ಜೀವಾತ್ಮನೇ ಐತಲ್ಲ.
ಮತ್ ಇವ್ ಎರಡು ಗಂಡ ಆದಲ್ಲೋ ಲಕ್ಷ್ಮಣ.
ಹಾ, ಲಕ್ಷ್ಮಣ ಏನು ಒಂದು ಮಣ, ಆ ಮ್ಯಾಲ ಒಂದು ಮಣ.
ಮ ಲಕ್ಷ್ಮಣನ ಒಂದು ಮಣ ಹಂಗಲ್ಲಿಪ್ಪ ಅದ.
ಹೆಂಗ್ರಿ ಹೆಂಗ್ರಿ?
ಅದಕ್ಕೆ ಹೇಳತ್ಯಾರು ಎಲ್ಲ ನನ್ನಿಂದ ಆಗೈತಿ, ನಾ ಮಾಡಿ ನಾ ಭಾಳ ದೊಡ್ಡವ, ಜೀವಾತ್ಮ ದೊಡ್ಡವ, ಸೀತಾ ಭಾಳ ಸಣ್ಣಕ್ಕೆ ಅನ್ಕೋತ ಅನ್ನುವಂತ ಮಾತು ಹೇಳತ್ಯಾನ.
ಜೀವಾತ್ಮ ದೊಡ್ಡವ. ಅದಕ್ ಅದಕ್ಕೆ ಹೇಳ್ತಾರವ.
ಹೇಳತ್ತಾನಿವ.
ಹುಚ್ಚ ಹಿಡದೈತಿ ತಮ್ಮ ನಿನಗ.
ಹಾ ಹಾ.
ಬರೀ ಏಳು ವರ್ಷದಕ್ಕಿದ್ದಾಗ ಜನಕರಾಜನ ಮನಿಯೊಳಗ ಭೂಮಿ ತೂಕದ ಬಾಣ ಎತ್ತಿ ಬಿಟ್ಟ ಅವತಾರ ಐತಿಕಿದ.
ಹೌದು
ಅದ ಬಾಣ ಹೊಳ್ಳಿ ನಿಮ್ಮ ಹತ್ತು ತಲಿ ರಾವಣಗ ನೆಗಿವಿಲ್ಲ.
ಹೌದು, ಎದೆ ಮೇಲೆ ಹಾಕಿ ಮಾಡ.
ಮಾರಿ ಮ್ಯಾಲ ಹಾಕೊಂಡು ಬಿದ್ರ ಮೂಗು ಹೊಡೆದ ಕಿಸಿನ ಮೂಗುನ್ಯಾಗ ರಗತ ಸೋರ್ತಿತ್ತ.
ಹೌದು
ಅಟ್ ಸಣ್ಣವ್ರಿದ್ದಾಗ ಕಟ್ಟ ದೊಡ್ಡ ಕಾರ್ಯ ಆಗ್ಯಾವ ನಮ್ಮ ಕೈಯಾಗ.
ಹೌದು, ಆಗ್ಯಾವ ಆಗ್ಯಾವ.
ಹೌದು ಹೌದು.
ಮತ್ತ ನಿಮ್ಮ ಹತ್ತು ತಲಿ ರಾವಣ ದೊಡ್ಡ ಇದ್ದ ಮಾಡ್ಬೇಕಾಗಿತ್ತು ಎತ್ತೋದಾಗದ.
ಹಾ, ಇದ್ದಲ್ಲ, ಆಗಿಲ್ಲ ಅವನಿಗೆ.
ಇವ್ರಿಗೆ ಎತ್ತೋದಿಲ್ರಿ.
ಹೌದು.
ಇವರು ಸಸಾರಿತ್ತಂದ್ರ ಅಟ್ಟ ದೋತ್ರ ಉಟ್ಟ ಅಪ್ಪ ಕುತ್ತಿಗೆ ಬತ್ತು ಸೀರೆ ಉಡುದು ಎಲ್ಲನೂ ಗುಡಕ ನಡಿದು.
ಹಾ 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 ಹಾ, ಬೆತ್ತು ನಡೀದು ಹೋಗದೆ.
ಮನ್ಯಾಗ ಎರಡು ಮಕ್ಕಳ ಮಾಡೋದು
ಮಾಡು.
ಹಾ ಹಾ,
ಸಂಸಾರ ವಾಜಾತು.
ಹಾ
ಸೀರಿ.
ಕಾಮನ ಪಡಿಕೆ ಉಡುದು
ಹಾ
ಹೌದು,
ಕಿವ್ಯಾಗ ಇಲ್ಲಿ ಹಿಡ್ಕೊಂಡು ಇಲ್ಲಿಸ್ತಕ್ಕ ತಾಲೂಕ ಜಿಲ್ಲಾ ಬುಗುಡಿ ಪುಕ್ ಮುಕ್ಕಂ ಪೋಸ್ಟ ಎಲ್ಲ ಚೌಕ ಕಿವ್ಯಾಗ ಹಾಕೊಳ್ಳೋದು.
ಎಲ್ಲ ತೂತ ಹೊಡೆದು ಹಾಕೋದು.
ಹಾಕು.
ತಲೆ ಮ್ಯಾಲ ಒಂದು ಕೊಡ ಇಟ್ಟುಕೊಳ್ಳೋದು.
ಹೌದು.
ಕೈಯಾಗ ಒಂದು ಹಳ್ಳಿಗೆ ಹಿಡಿದು ಹಾ ನಡಿಯ
ಹಾ ಹಾ, ಹೆಂಗ
ಹಾ ಸೌದತಿ.
ಎಲ್ಲವ ನಿನ್ನ ಪಾಲಕ ಉದ ಉದ ಉದ.
ಹೆಂಗ ಹೆಂಗ ಹೋಗೋದು, ಹೆಂಗ ಹೋಗೋದು, ಹಿಂಗ
ತಡಿ ತಡಿ, ಅವ ಹಾಡ್ತಾನ.
ಏ ಇರ್ಲಿ.
ಹೋತಾರ ಹೆಂಗ?
ಹಾ
ತಡಿ ತಡಿ.
ಆ ನೀವು ಕೆಟ್ಟಿರೋ, ನೀವು ಕೆಟ್ಟಿರೋ, ಎಲೆ ಕೆಟ್ಟಿರೋ, ನೀವು ಕೆಟ್ಟಿರೋ, ಗಂಡ ಹಾಡೋರಲ್ಲ ಅಲ್ಲೇ ಬೇಡ.
ಬೇಡ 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 ಬಿರುಸಾತತಿ ಬೇಡ ನೋಡು.
ಸಾವಳಿಗೆ ಮೊಹಮ್ಮದ್ ಮುತ್ತೆ ಅಂತ ಹೇಳಿ.
ಈಗ ಹಾದಿ ಮ್ಯಾಲ ಹೇಸಿಗೆ ಐತಿಪ್ಪ.
ಹಾ ಹೌದು.
ಹೌದು
ಆ ಹೇಸಿಗೆ ಮ್ಯಾಗ ಕಲ್ಲು ಹೋಗಿದ್ರೆ ಏನಾಗ್ತದ?
ಹಾ, ಏ ಮಾರಿಗೆ ಬ್ಯಾಡ,
ಮೈಗೆ ಸಿಡಿತೈತಿ.
ಹೌದು,
ಅದು ಹೇಸಿಗೆ ಐತಿ ಒಂದು ಕಣದಾಳದ ಬಿಟ್ಟು ಬಿಡೋದನ್ನ ದಾಂಡಿಗೆ ಹೋಗ್ಲಿ.
ಬರೇ ನಾನು ನಾನು
ಹೋಲಿ ಬಿಡು.
ಅದಕ್ಕ ಎಲ್ಲಿ ನಾನ ಇದ್ರ ತೇಕ ಏನೈತಿ ಗಾಂಧ ಇದು ನಾ ಪರಮಾತ್ಮ ದೊಡ್ಡದ ತಿಳಿ ಕಿಸಗಾಲ ಹಾಕ್ಲತ್ತೇನ ಖರೆ.
ನಾನು ಅನ್ಕೋತ ಹೊಂಟಲ್ಲ. ಏನದ
ಹಾ
ನಮ್ಮ ಪಾರ್ವತಿ ಒಮ್ಮೆ ನುಂಗ್ಯಾಳ ನಿಮ್ಮ ಪರಮಾತ್ಮನ ಗೊತ್ತಿಲ್ಲ ನಿನಗ ಅದ್ರ ಅವತಾರ.
ಗೊತ್ತಿಲ್ಲ. ಹೌದು
ಹೌದು ಹೌದು.
ಸಾಕ್ಷಾತ್ ನಿಮ್ಮ ಪರಮಾತ್ಮನ ನುಂಗ್ಯಾಳ ಪಾರ್ವತಿ
ಹೌದು
ತ್ರಿಶೂಲ್ ತಗೊಂಡೆ.
ತ್ರಿಶೂಲ ಸಮೇತ. ಮತ್ತ ಹಂಗ ಅಲ್ಲ,
ಹೌದು.
ಹೌದು, ಖರೆ ಅದ.
ಎದಕ್ಕ ಅಪ್ಪನ ಬೆಳೆಸಲಾಕ ಬಂದಿರಿ ಅಪ್ಪನ ಮಾರಿ ಅವ್ರೆ
ಹೌದು.
ಏ ಸೂರ್ಯನ ಮಾಸ್ತರ್, ನೀನು ನುಂಗಿ ಬಿಡು ಅವ್ರು ಮೂರು ಮಂದಿನ.
ಇವ್ರನ್ನ ಮೂರು ಮಂದಿನ. ಅದಕ್ಕೆ ಹೇಳಿರಿ ಭಕ್ತಿ ಗೀತೆ ಖ್ಯಾಲಿ.
ಹಾ ಹಾ ನಡಿಲಿ. ಹ್ಮ್ ಬರ್ಲಿ.